ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 217. ಸೃಜನ್ ಕೂಡ ತನ್ನ ತಂದೆ ಕಂಪನಿ ಜೊತೆಗೆ SS ಅನ್ನೋ ಟೆಕ್ಸ್ಟೈಲ್ ಫ್ಯಾಕ್ಟರಿಯನ್ನು ಶುರು ಮಾಡಿದ್ದ. ಕೇವಲ ಬಟ್ಟೆಯನ್ನು ಟಾನ್ನಲ್ಲಿ ತಯಾರು ಮಾಡಿ ಮಾರುಕಟ್ಟೆಗೆ ಬಿಡೋದಾಗಿತ್ತು. ಇನ್ನು ಡ್ರೆಸ್ಗಳನ್ನು ಹೊಲಿಯೋಕೆ ತಯಾರಿ ಮಾಡಿರಲಿಲ್ಲ. ಅದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಬಟ್ಟೆಗಳನ್ನು ಮಾತ್ರ ತಯಾರಿ ಮಾಡ್ತಿದ್ರು. ಅದರಲ್ಲಿ ಕಾಲು ಭಾಗದಷ್ಟು ಸಿರಿಯೇ ಪರ್ಚೇಸ್ ಮಾಡ್ತಿದ್ಲು. ಮಾಲ್ನಲ್ಲಿ ಜಾಗ ಸಾಲ್ತಾ ಇಲ್ಲ ಅಂತ ತನ್ನ ತಂದೆ ಬಳಿ ಮಾತಾಡ್ದೋಳು ಸಿಟಿಗೆ ಸ್ವಲ್ಪ ಹತ್ರ ಇರೋ ಕಡೆ ಜಾಗವನ್ನು ನೋಡಿ ಕೊಂಡ್ಕೊಂಡ್ಲು. ಆ ಶಾಪ್ನಲ್ಲಿ ಸ್ಟಿಚಿಂಗ್ ಮಾಡಿದ್ರೆ ಅದನ್ನು ಮಾಲ್ನಲ್ಲಿ ಶೋ ಮಾಡಿ ಸೇಲ್ ಮಾಡೋದಾಗಿತ್ತು. ಅವಳ ಬಟ್ಟೆಗಳು ಕೂಡ S2 ಅನ್ನೋ ಬ್ರ್ಯಾಂಡ್ ಕ್ರಿಯೇಟ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಮಾಡಿತ್ತು. ಮುಂದೆ ದಿನಗಳು ಸದ್ದಿಲ್ಲದೆ ಸಾಗ್ತಾ ಇದ್ವು. ಸಂಪತ್ ಕೂಡ ಅದಾಗಲೇ ತನ್ನ ಮಾಸ್ಟರ್ಸ್ ಮುಗಿಸಿ ಆ ದಿನ ವಾಪಸ್ ಬೆಂಗಳೂರಿಗೆ ಬರೋನಿದ್ದ. ಕಾರಣ ಸಿರಿಗೆ ನಿಶ್ಚಿತಾರ್ಥ ಅಂತ. ಸೃಜನ್ ತನ್ನ ಮನಸ್ಸಿನ ಭಾವನೆಗಳನ್ನು ಮುಕ್ತವಾಗಿ ಹಂಚಿಕೊಂಡು ಎರಡೂ ಮನೆಯಲ್ಲಿಯೂ ಒಪ್ಪಿಗೆಯ ಮುದ್ರೆ ಹಾಕಿಸ್ಕೊಂಡಿದ್ದ. ವೈಭವ್ಗೆ ಅಂತೂ ತುಂಬಾ ಖುಷಿಯಾಗಿತ್ತು, ಸಿರಿಯಂತಹ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾ ಇರೋದಕ್ಕೆ. ಎರಡೂ ಮನೆಯವರು ಒಟ್ಟಿಗೆ ಶಾಪಿಂಗ್ ಹೋಗ್ತಾ ಇದ್ರು. ಹೋಗುವಾಗ ಮರೀದೆ ಚಾರ್ವಿ ಮತ್ತು ಕಾವ್ಯ ಇಬ್ಬರನ್ನು ಕರ್ಕೊಂಡು ಹೋಗ್ತಿದ್ರು. ಶರ್ವ ತನ್ನ ತಂದೆಯ ಜೊತೆಗೆ ಪಾಟೀಲ್ ಗ್ರೂಪ್ ಆಫ್ ಕಂಪನೀಸ್ನ ನೋಡ್ಕೋತಾ ಇದ್ರೆ, ಲಕ್ಷ್ಮಿ ತನ್ನ ಅಭ್ಯಾಸವನ್ನು ಮುಗಿಸಿ ಈಗ ಲಾಯರ್ ಆಗಿದ್ಲು. ಕ್ರಿಮಿನಲ್ ಲಾಯರ್ ಜೊತೆಗೆ ಡಿವೋರ್ಸ್ ಲಾಯರ್ ಕೂಡ ಆಗಿದ್ಲು. ಕಾವ್ಯಾಳಿಗೆ ಮಗಳು ಬೇರೆಯವರಿಗೆ ಡಿವೋರ್ಸ್ ಕೊಡಿಸೋದು ಸುತಾರಾಮ್ ಇಷ್ಟ ಇಲ್ಲದೆ ಇರೋ ಕೆಲಸ. ಆದರೆ ಲಕ್ಷ್ಮಿ ಕೂಡ ಡಿವೋರ್ಸ್ ಅಂತ ಅಂದ ತಕ್ಷಣ ಎಲ್ಲ ಡಿವೋರ್ಸ್ ಕೇಸ್ಗಳನ್ನು ತಗೋತಾ ಇರಲಿಲ್ಲ. ಮೊದಲಿಗೆ ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ಇಬ್ಬರು ಬೇರೆ ಆದರೆ ಇಬ್ಬರ ಜೀವನವು ಚೆನ್ನಾಗಿರುತ್ತೆ ಅಂತ ಅನಿಸಿದ್ರೆ ಮಾತ್ರನೇ ಅಂತಹ ಕೇಸ್ಗಳನ್ನು ತಗೋತಾ ಇದ್ಲು. ಅವಳ ಗುರು ಅವಳ ತಂದೆ ಆಗಿದ್ರು. ಸಿರಿ ಕೂಡ ಹೊಸ ಜಾಗ ಖರೀದಿಸಿ ಸ್ವಂತ ಶಾಪ್ ಓಪನ್ ಮಾಡಿದ್ಲು. ಸೃಜನ್ ಕೂಡ ಅಂದುಕೊಂಡಂತೆ ತಂದೆಯ ಆಫೀಸಿನ ಜೊತೆಗೆ ಅವನ SS textile ಫ್ಯಾಕ್ಟರಿಯನ್ನು ಕೂಡ ಚೆನ್ನಾಗಿ ನಿಭಾಯಿಸಿದ್ದೋನು ತನ್ನ ಪ್ರೀತಿಯನ್ನು ಕೂಡ ಅಷ್ಟೇ ಚಂದ ನಿಭಾಯಿಸಿ ಈಗ ನಿಶ್ಚಿತಾರ್ಥದ ಮುದ್ರೆ ಹಾಕಿಸ್ಕೊಳ್ಳೋಕೆ ತಯಾರಿ ಮಾಡ್ಕೋತಿದ್ದ. ರೀ, ಇನ್ನೂ ಎಷ್ಟು ಹೊತ್ತು? ಸಂಪತ್ ಆಗಲೇ ಬಂದು ಕಾಯ್ತಾ ಇರಬೇಕಾ? ಸ್ವಲ್ಪ ಬೇಗ ಹೋಗಬಾರ್ದಾ? ಮೊಮ್ಮಕ್ಕಳನ್ನ ಆಡಿಸೋ ವಯಸ್ಸಾದರೂ ಕನ್ನಡಿ ಮುಂದೆ ಗಂಟೆಗಟ್ಟಲೆ ನಿಂತು ಅಲಂಕರಿಸ್ಕೊಳ್ಳೋದನ್ನು ಬಿಡೋದಿಲ್ಲ ಅಲ್ವಾ ಅಂತ ಬೊಬ್ಬೆ ಹೊಡಿತಾ ಇದ್ಲು ಧೃತಿ. ಅವಳು ಬಂದಿದ್ದನ್ನು ಕಂಡ ದುಷ್ಯಂತ್ ಧೃತಿಯನ್ನು ಹತ್ರ ಎಳ್ಕೊಂಡು ಕನ್ನಡಿ ಮುಂದೆ ನಿಲ್ಲಿಸಿ ಹಿಂದಿನಿಂದ ತಬ್ದೋನು ಭುಜದ ಮೇಲೆ ತಲೆ ಇಟ್ಟು, ಏನು ಮೇಡಮ್ಗೆ ಅದಾಗಲೇ ಮೊಮ್ಮಕ್ಕಳು ಬೇಕಾ? ಈಗ ನಮ್ಮ ಸಿರಿಗೆ ಆಗೋದು ಬರೀ ನಿಶ್ಚಿತಾರ್ಥ ಕಣೆ ಅಂತ ಕೊರಳಿಗೆ ಮುತ್ತಿಟ್ಟಾಗ ಕಂಪಿಸಿದ್ಲು ಧೃತಿ.
ಅವಳ ಕಂಪನವನ್ನ ಕಂಡ ದುಷ್ಯಂತ್ ಸಣ್ಣಗೆ ನಕ್ಕು, ನಿನ್ನನ್ನು ಎಷ್ಟು ಬಾರಿ ಮುದ್ದಿಸಿದ್ರೂ ಮೊದಲ ಬಾರಿ ಹಾಗೆ ನಾಚುತ್ತೀಯ ಹನಿ. ಇದನ್ನು ನೋಡಿದ್ರೆ ನಮಗೆ 2 ಮಕ್ಕಳು ಇದ್ದಾರೆ, ಮಗಳದ್ದು ನಿಶ್ಚಿತಾರ್ಥ ಅನ್ನೋದನ್ನೇ ಮರೀತೀನಿ ನಾನು ಅಂದಾಗ ದುಷ್ಯಂತ್ನ ಕೈಗೆ ಪುಟ್ಟ ಪೆಟ್ಟನ್ನ ಕೊಟ್ಟ ಧೃತಿ, ಈಗ ಸಾಕು ಮಾಡಿ ನಿಮ್ಮ ಮಾತನ್ನ. 5 ವರ್ಷಗಳ ನಂತರ ಮಗನನ್ನ ನೋಡೋಕೆ ಎಷ್ಟು ಕಾತುರಳಾಗಿದ್ದೀನಿ ಅಂತ ನಿಮಗೆ ತಿಳಿದಿಲ್ಲ. ಮೊದಲು ಹೋಗಿ ಬೇಗ ಕರ್ಕೊಂಡು ಬನ್ನಿ ನನ್ನ ಮಗನ್ನ ಅಂತ ಹೇಳಿದ್ರು ಧೃತಿ. ಹನಿ, ಇನ್ನು ಶರ್ವ ಬಂದಿಲ್ಲಮ್ಮ, ಅವನೇ ತಾನೇ ನಿನ್ನ ಮಗನ ಕ್ರೈಮ್ ಪಾರ್ಟ್ನರ್. ಅವನಿಲ್ದೆ ನಿನ್ನ ಮಗ ಫ್ಲೈಟ್ ಕೂಡ ಇಳಿಯೋದಿಲ್ಲ ಗೊತ್ತಾ? ಅವನಿಗೆ ಕಾಲ್ ಮಾಡಿದ್ದೆ, ಬರ್ತಾ ಇದ್ದೀನಿ ಅಂತ ಹೇಳ್ದ. ಇನ್ನೇನು ಅವನು ಬಂದ ತಕ್ಷಣವೇ ಹೊರಡೋದು ಅಂದಾಗ, ಅಷ್ಟರಲ್ಲಿ ನೀವು ತಿಂಡಿ ತಿನ್ನಿ, ಕೇವಲ ಒಡವೆಗಳನ್ನು ಮಾತ್ರನೇ ನಾವಿನ್ನೂ ಸೆಲೆಕ್ಟ್ ಮಾಡಿರೋದು, ಬಾಕಿ ಎಲ್ಲವನ್ನ ಸಂಪತ್ ಬಂದ ನಂತರವೇ ಶಾಪಿಂಗ್ ಮಾಡೋಣ ಅಂತ ಇದ್ದಿದ್ದು ಅಲ್ವಾ? ಅವನು ಬಂದು ಒಂದೆರಡು ದಿನ ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡ ನಂತರ ಶಾಪಿಂಗ್ ಮಾಡೋಣ ಅಂತ ಹೇಳಿದ್ಲು. ಧೃತಿಗೆ ತನ್ನ ಮಗಳ ನಿಶ್ಚಿತಾರ್ಥ ಅಂತ 10 ವರ್ಷ ಸಣ್ಣವಳ ಹಾಗೆ ಆಡ್ತಾ ಇದ್ದಿದ್ದನ್ನ ಕಂಡ ದುಷ್ಯಂತ್, ಹನಿ, ನೀನು ಇಷ್ಟು ಚುರುಕಾಗಿ ಓಡಾಡ್ತಾ ಇದ್ರೆ ನಿಜಕ್ಕೂ ನಿನ್ನನ್ನು ಮತ್ತೆ ಬೇರೆ ಯಾರಾದರೂ ಪಟಾಯಿಸಿದ್ರೆ ಅಂತ ರೇಗಿಸಿದಾಗ ನಾಚಿದ ಧೃತಿ, ಸಾಕು ಮಾಡ್ರಿ ಅಂತ ಅಲ್ಲಿಂದ ಓಡಿದ್ಲು. ಅವಳ ಹಿಂದೆಯೇ ದುಷ್ಯಂತ್ ತಿಂಡಿಗೆ ಕೂರೋದಕ್ಕೂ ಶರ್ವ ಮನೆಯ ಒಳಗಡೆ ಬರೋದಕ್ಕೂ ಒಂದೇ ಆಗಿತ್ತು. ಏನ್ ಮಾವ, ನಮ್ಮ ಅತ್ತೆಗೆ ರೇಗಿಸ್ತಾ ಇದ್ರಾ ಅಂದಾಗ, ಹ್ಞೂ ಕಣಪ್ಪ, ನಂಗೆ ಅದೇ ಕೆಲಸ ನೋಡು ಅದಕ್ಕೆ ಅಂದಾಗ, ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಈ ಮಾವ ಬೋರಾದರೆ ನಂಗೆ ಹೇಳಿ, ನಾನೇ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಹೇಳೋವಾಗ ಬಂದ ಗುಣಶೀಲ ಅವರು ಶರ್ವನ ಕಿವಿಯನ್ನ ಹಿಂಡಿ, ಹ್ಞೂ ಆಗ್ತೀಯ ಕಣೋ, ಆಗದೆ ಏನು ಮಾಡ್ತೀಯಾ ಹೇಳು, ಸಿರಿ ಮದುವೆ ಆಗಿ 1 ವರ್ಷಕ್ಕೆ ನಿನ್ನದು ಅಂತ ಆಜ್ಞೆ ಹೊರಡಿಸಿದ್ರು. ಅವರ ಮುಂದೆ ಬಾಗಿದ ಶರ್ವ, ಆಯ್ತು ರಾಜಮಾತೆ, ನಿಮ್ಮ ಆಶೀರ್ವಾದ ಅಂತ ನಗಾಡ್ದ. ಧೃತಿ ಎಲ್ಲರಿಗೂ ತಿಂಡಿ ಬಡಿಸಿದ್ಲು. ಶರ್ವನ ಮಾತು, ತಲೆಹರಟೆ ಎಲ್ಲದರ ಜೊತೆಗೆ ತಿಂಡಿ ಮುಗಿದು ದುಷ್ಯಂತ್ ಮತ್ತು ಶರ್ವ ಇಬ್ರು ಏರ್ಪೋರ್ಟ್ ಕಡೆಗೆ ಹೊರಟ್ರು. ಸೃಜನ್, ಸಿರಿ, ಲಚ್ಚಿ ಬರ್ತೀವಿ ಅಂತ ಅಂದಿದ್ದಕ್ಕೆ ಅವನನ್ನ ಕರ್ಕೊಂಡು ಹಿಮಾಲಯಕ್ಕೇನು ಹೋಗೋದಿಲ್ಲ ನಾವು, ಇಲ್ಲಿಗೆ ತಾನೇ ಬರೋದು, ಎಲ್ರೂ ಮನೆಯಲ್ಲೇ ಇರಿ ಅಂತ ಹೇಳ್ದ ಶರ್ವ. ಯಾಕಂದ್ರೆ ದುಷ್ಯಂತ್ನ ಅಪ್ಪನನ್ನು ಮೀರಿಸುವ ದುರಹಂಕಾರವನ್ನ ಮೈಗೂಡಿಸ್ಕೊಂಡು ಬರ್ತಾ ಇದ್ದ ಸಂಪತ್ ರಾಜವಂಶಿ. ಅಪ್ಪನಿಗಿಂತ 2ರಷ್ಟು ಕೋಪ, ದುರಹಂಕಾರ ತುಂಬಿ ತುಳುಕ್ತಾ ಇತ್ತು. ಆದರೆ ಅದು ಎಂದಿಗೂ ಮನೆಯವರ ಮುಂದೆ ತೋರಿಸಿರ್ಲಿಲ್ಲ. ಅದನ್ನ ಕಂಡಿರೋನು ಕೇವಲ ಶರ್ವ ಮಾತ್ರನೇ.
ಧೃತಿ ತನ್ನ ಮಗನಿಗೆ ಇಷ್ಟವಾಗಿರೋ ವೆಜ್ ಅಡುಗೆಗಳನ್ನೇ ಮಾಡ್ತಾಯಿದ್ರು. ಜರ್ನಿ ಮಾಡಿಕೊಂಡು ಬರ್ತಾ ಇರೋದ್ರಿಂದ ನಾನ್ ವೆಜ್ ಊಟವನ್ನು ಹೊಟ್ಟೆ ತುಂಬ ಮಾಡೋಕ್ಕಾಗೋದಿಲ್ಲ ಅಂತ ಒಬ್ಬಟ್ಟು ಅಡುಗೆ ಮಾಡ್ತಾಯಿದ್ರು. ಸಂಜೆಗೆ ಎಲ್ಲರೂ ರಾಜವಂಶಿ ಮನೆಗೆ ಬರೋರಿದ್ರು. ಸಂಪತ್ ಬಂದ ತಕ್ಷಣ ಊಟ ಮಾಡಿ ರೆಸ್ಟ್ ಮಾಡಿ ಮನೆಯವರನ್ನ ಮೊದಲು ಮಾತನಾಡಿಸ್ಲಿ ಅಂತ ಎಲ್ಲರೂ ಸಂಜೆ ಬಂದು ರಾತ್ರಿ ಡಿನ್ನರ್ ಮುಗಿಸ್ಕೊಂಡು ಹೋಗೋದಾಗಿ ಮಾತಾಡ್ಕೊಂಡಿದ್ರು. ಮಾಮೂಲಿ ಸಮಯಕ್ಕಿಂತ ಫ್ಲೈಟ್ ಅರ್ಧ ಗಂಟೆ ಮೊದಲೇ ಬಂದಿತ್ತು. ಶರ್ವ ಮತ್ತು ದುಷ್ಯಂತ್ ಇಬ್ರು ಬರೋದು 10 ನಿಮಿಷ ತಡ ಆಗಿತ್ತು. ಅಲ್ಲೇ ಕೂತಿದ್ದ ಸಂಪತ್ಗೆ 10 ನಿಮಿಷ ಕೂಡ 10 ಗಂಟೆಗಳು ಕಳೆದಿದ್ದ ಹಾಗೆ ಅನ್ನಿಸ್ತಾ ಇತ್ತು. ದೂರದಲ್ಲಿ ಶರ್ವ ಕಂಡಿದ್ದೆ. ಅವನನ್ನ ಕಂಡು, ಶರ್ವ, what is this, ಇಷ್ಟು ಲೇಟಾಗಿ ನಾ ಬರೋದು ಅಂತ ಗದರ್ದ. ಸಾರಿ ಪಾರ್ಟ್ನರ್, ನಿಂಗೆ ಗೊತ್ತೇ ಇದೆಯಲ್ಲ ಇಲ್ಲಿನ ಟ್ರಾಫಿಕ್, ಆ್ಯಂಡ್ ನಿನ್ ಬೈಯೋ ರೇಂಜ್ಗೆ ನಾನೇನು ಲೇಟಾಗಿ ಬಂದಿಲ್ಲ ಬ್ರೋ, ನಿನ್ನ ಫ್ಲೈಟ್ ಸ್ವಲ್ಪ ಬೇಗ ಬಂದಿದೆ ಅಷ್ಟೆ. ಸರಿ, ಈಗ ಅದೆಲ್ಲ ಬಿಡು ಅಂತ ಸಂಪತ್ನನ್ನ ಗಟ್ಟಿಯಾಗಿ ತಪ್ಕೊಂಡೋನು, ಅಂಕಲ್ ಬಂದಿದಾರ್ ಕಣೋ, ಸ್ವಲ್ಪ ಆ್ಯಟಿಟ್ಯೂಡ್ ಕಡಿಮೆ ಮಾಡ್ಕೋ ಅಂದಾಗ ಸ್ವಲ್ಪ ದೂರದಲ್ಲೇ ಬರ್ತಾ ಇದ್ದ ತನ್ನ ತಂದೆಯನ್ನ ಕಂಡು ಮೊದಲು ಅವರನ್ನ ಗಟ್ಟಿಯಾಗಿ ತಪ್ಕೊಂಡು ಮಿಸ್ you dad ಅಂದು ಅವರ ಕಾಲಿಗೆ ನಮಸ್ಕಾರ ಮಾಡ್ದ. ಮಿಸ್ you two ಸನ್ನಿ ಅಂತ ಅವನ ಹಣೆಗೆ ಮುತ್ತಿಟ್ರು. ಬನ್ನಿ ಅಂತ ಶರ್ವ ಕರೆದಾಗ ಒಟ್ಟಿಗೆ ಅಪ್ಪ ಮಗ ಅದು ಇದು ಮಾತಾಡ್ತಾ ಕಾರ್ ಬಳಿ ಬಂದ್ರು. ಶರ್ವನಿಗೆ ಕಾರ್ ಕ್ರೇಜ್ ಹೆಚ್ಚು, ಅದಕ್ಕೆ ಅವನೇ ಡ್ರೈವ್ ಮಾಡ್ತಾನೆ. ಈಗಲೂ ಅಷ್ಟೇ, ಶರ್ವ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ್ರೆ ಅವನ ಪಕ್ಕ ಸಂಪತ್ ಕೂತ್ಕೊಂಡ, ಹಿಂದಿನ ಸೀಟಲ್ಲಿ ದುಷ್ಯಂತ್ ಕೂತ್ಕೊಂಡ್ರು. ಮೂವರ ಪಯಣ ರಾಜವಂಶಿ ಬಂಗಲೆ ಕಡೆಗೆ ಹೊರಡ್ತು. 2 ಗಂಟೆಗಳ ಪ್ರಯಾಣದ ನಂತರ ಮನೆಗೆ ಬಂದರು ಮೂವರು. ಸಂಪತ್ ಮನೆಯ ಒಳಗಡೆ ಬರುತ್ತಲೇ ಅಲ್ಲೇ ನಿಲ್ಲೋಕೆ ಹೇಳಿದ್ರು ಚಂದ್ರಪಾಲ್. ತಾತ, ಇದೇನಿದು ಅಂತ ಅಸಹನೆಯಲ್ಲಿ ಕೇಳ್ದ ಸಂಪತ್. ಅಯ್ಯೋ, ನನ್ನನ್ನ ಕಣ್ಣಲ್ಲೇ ಸುಟ್ಟಾಕ್ಬೇಡ ಮೊಮ್ಮಗ್ನೆ, ನಿನ್ನಮ್ಮ ಮತ್ತು ಅಜ್ಜಿಯ ಆರ್ಡರ್ ಇದು ಅಂತ ಹೇಳುವಷ್ಟರಲ್ಲಿ ಧೃತಿ ಮತ್ತು ಗುಣಶೀಲ ಬಂದಿದ್ರು. 5 ವರ್ಷ ಕಾದೋನಿಗೆ 5 ನಿಮಿಷ ಕಾಯೋಕಾಗಲ್ವೇನೋ ಅಂತ ಗುಣಶೀಲ ಅವರು ಗದರ್ದಾಗ ಸುಮ್ಮನಾದ ಸಂಪತ್. ಅಮ್ಮ ಮತ್ತು ಅಜ್ಜಿ ಇಬ್ಬರು ಸೇರಿ ಆರತಿ ಮಾಡಿ ಮನೆಯ ಕೆಲಸದವರಿಗೆ ಅದನ್ನ ಹೊರಗಡೆ ಚೆಲ್ಲೋಕೆ ಕೊಟ್ಟು ಕಳಿಸಿದ್ರು. ಬಂದವನೇ ಮೊದಲು ಗುಣಶೀಲ ಮತ್ತು ಚಂದ್ರಪಾಲ್ ಅವರ ಕಾಲಿಗೆ ನಮಸ್ಕಾರ ಮಾಡಿ ತಪ್ಕೊಂಡ. ಧೃತಿ ಹತ್ರ ಬಂದ ಸಂಪತ್ ಅಮ್ಮನನ್ನ ಗಟ್ಟಿಯಾಗಿ ತಪ್ಕೊಂಡ. I missed you so much mom ಅಂತ ಸಣ್ಣಗೆ ಬಿಕ್ಕಿದ. ಧೃತಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ತನ್ನ ಮಗನ ತಲೆಯನ್ನ ಸವರಿ, ಅಳ್ಬೇಡ ಕಂದ, ಇನ್ಮುಂದೆ ಅಪ್ಪಿ ತಪ್ಪಿಯೂ ನಿನ್ನನ್ನು ಎಲ್ಲಿಗೂ ಕಳಿಸೋದಿಲ್ಲ ನಾನು ಅಂದಾಗ, ನಾನು ಕೂಡ ಎಲ್ಲಿಗೂ ಹೋಗೋದಿಲ್ಲ ಅಮ್ಮ ಅಂತ ಅಮ್ಮನ ಕೆನ್ನೆಗೆ ಮುತ್ತಿಟ್ಟ.
ಲೋ, ಅವಳು ನನ್ನ ಹೆಂಡ್ತಿ ಕಣ್ರೋ, ಈ ಶರ್ವ ನೋಡಿದ್ರೆ ನನ್ನ ಹೆಂಡ್ತಿನೇ ಮದುವೆ ಆಗ್ತೀನಿ ಅಂತಾನೆ, ನೀನು ನೋಡಿದ್ರೆ ಅವಳಿಗೆ ಮುತ್ಕೊಡ್ತೀಯಾ ಅಂದಾಗ ಎಲ್ಲರೂ ಜೋರಾಗಿ ನಕ್ಕಿದ್ರೆ ಧೃತಿ ನಾಚಿದ್ಲು. ರೀ, ಮಕ್ಕಳ ಮುಂದೆ ಅದೇನದು ನಿಮ್ಮದು? ಅವನು ನನ್ನ ಮಗ, ನನಗೆ ಮುತ್ಕೊಡೋದ್ರಲ್ಲಿ ತಪ್ಪೇನು ಅಂದಾಗ ಸಂಪತ್ ಹಠಕ್ಕೆ ಬಿದ್ದವನಂತೆ ಧೃತಿಯ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟು ದುಷ್ಯಂತ್ನನ್ನ ನೋಡಿ ಕಣ್ಣೊಡೆದು ತನ್ನ ರೂಮಿಗೆ ಓಡ್ಹೋದ. ಸಿರಿ ಅವಳ ಶಾಪಿಗೆ ಹೋಗಿದ್ರಿಂದ ಮಧ್ಯಾಹ್ನ ಅಷ್ಟರಲ್ಲಿ ಬರ್ತೀನಿ ಅಂತ ಹೋಗಿದ್ಲು. ಸಂಪತ್ ರೂಮ್ ಒಳಗಡೆ ಹೋಗೋದಕ್ಕೂ ಸಿರಿ ಮನೆ ಒಳಗಡೆ ಬರೋದಕ್ಕೂ ಒಂದೇ ಆಗಿತ್ತು. ಅಮ್ಮ, ಎಲ್ಲಿ ಸಂಪತ್ ಅಂದಾಗ ಈಗಷ್ಟೇ ರೂಮಿಗೆ ಹೋದ ಸಿರಿ ಅಂತ ಅಂದರು. ಸಿರಿ ಅವನು ಬರೋ ಅಷ್ಟರಲ್ಲಿ ಊಟಕ್ಕೆ ಜೋಡಿಸೋಣ ಅಂತ ಫ್ರೆಶ್ ಅಪ್ ಆಗಿ ಬರೋಕೆ ಹೋದ್ಲು ಸಿರಿ. ಸಂಪತ್ಗೆ ಅಕ್ಕ ಅಂದರೆ ಹುಚ್ಚು ಪ್ರೀತಿ. ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ ಅವನು. ಅವನನ್ನು ಮಾತಾಡ್ಸೋಕೆ, ಅವನನ್ನು ಬರಮಾಡ್ಕೋಬೇಕು ಅಂತಾನೆ ಅವಳು ಮನೆಯಲ್ಲೇ ಇದ್ಲು. ಆದರೆ ದುಷ್ಯಂತ್ ಹೊರಟ ನಂತರ ಅವಳಿಗೆ ಎಮರ್ಜೆನ್ಸಿ ಒಂದು ಕ್ಲೈಂಟ್ ಮೀಟಿಂಗ್ ಇದ್ದಿದ್ರಿಂದ ಶಾಪಿಗೆ ಹೋಗಿ ಬೇಗ ಮೀಟಿಂಗ್ ಮುಗಿಸಿ ಸಂಪತ್ ಬರೋ ಅಷ್ಟರಲ್ಲಿ ಮನೆಗೆ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿದ್ಲು. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಗೆ ಬೇಗ ಬರೋದಕ್ಕೆ ಆಗಲೇ ಇಲ್ಲ. ಹಾಗಾದರೆ ಸಂಪತ್ ತನ್ನ ಅಕ್ಕನ ಮೇಲೆ ಕೋಪ ಮಾಡ್ಕೋತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರಿದೆ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ತಿಳಿಸಿ.